Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನೀವು ಯಾರಾದರೂ ಬೆಂಗಳೂರಿಂದ ಒನ್ ಡೇ ಟ್ರಿಪ್ಗೋಸ್ಕರ ಒಂದು ಒಳ್ಳೆ ಪ್ಲೇಸ್ ನೋಡ್ತಾ ಇದ್ದರೆ ಈ ಪ್ಲೇಸ್ ಒಂದು ಒಳ್ಳೆ ಪ್ಲೇಸ್ ಆಗಿರುತ್ತೆ ನೋಡಿ. ಅದರಲ್ಲೂ ನೀವು ಯಾರಾದರೂ ಶಿವಭಕ್ತರಾಗಿದ್ದರೆ ನಿಮಗೆ ಹೇಳಿ ಮಾಡಿಸಿರುವಂಥ ಜಾಗ ಇದು. ಯಾವುದಪ್ಪ ಈ ಜಾಗ ಅಂದರೆ ಬೆಟ್ಟದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಅಂತ. ಈ ದೇವಸ್ಥಾನ chikkaballapura ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ನಲ್ಲರಹಳ್ಳಿ ಅಂತ ಒಂದು ಹಳ್ಳಿ ಬರುತ್ತೆ. ಆ ಹಳ್ಳಿ ಪಕ್ಕದಲ್ಲಿ ಒಂದು ಗುಡ್ಡ ಐತೆ, ಆ ಗುಡ್ಡದ ಮೇಲೆ ದೇವಸ್ಥಾನ ಇರುತ್ತೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ದೇವಸ್ಥಾನ. ಬನ್ನಿ ಈಗ ನೋಡೋಣ ಯಾವ ಥರ ಇರುತ್ತೆ ಈ ದೇವಸ್ಥಾನ ಅಂತ. ನೀವು ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ನಿಮಗೆ ಎರಡು ದಾರಿ ಇರುತ್ತೆ. ಒಂದು ಬಂದು chikkaballapuraದಿಂದ ಬೆಟ್ಟದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ ಹಳ್ಳಿಗಳ ಮೇಲೆ. ಇನ್ನೊಂದು ದಾರಿ ಬಂದು ಶಿಡ್ಲಘಟ್ಟಕ್ಕೆ ಬಂದು ಶಿಡ್ಲಘಟ್ಟದಿಂದ ದಿಬ್ಬೂರಹಳ್ಳಿಗೆ ಹೋಗೋ ರೋಡಲ್ಲಿ ಬಂದರೆ ನಮಗೆ ಆರ್ಚ್ ಸಿಗುತ್ತೆ. ಅವಾಗೆ ಬಂದ್ರಲ್ವ ಆರ್ಚು, ಆರ್ಚ್ ಕೆಳಗಡೆ ಬಂದರೆ ಡೈರೆಕ್ಟ್ ನೀವು ಇಲ್ಲಿ ಗಂಟ ಬರ್ಬೋದು. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಆದಷ್ಟು ಓನ್ ವೆಹಿಕಲಲ್ಲೇ ಬನ್ನಿ. ಯಾಕಂದರೆ ಇಲ್ಲಿ ಪಬ್ಲಿಕ್ ವೆಹಿಕಲ್ಸ್ ಯಾವುದು ನಮಗೆ ಇರೋದಿಲ್ಲ, ಅಟೋಸ್ ಆಗಲಿ ಬಸ್ ಆಗಲಿ ಯಾವುದು ಇರೋದಿಲ್ಲ. ನೀವೇನಾದರೂ ಓನ್ ವೆಹಿಕಲಲ್ಲಿ ಬಂದರೂ ನಿಮಗೆ ವೆಹಿಕಲ್ ಮೇಲೆ ಗಂಟ ತಗೊಂಡೋಗೋಕ್ಕೆ ಅವಕಾಶ ಇರುತ್ತೆ. ನೋಡಿ, ಇಲ್ಲಿ ಮಣ್ಣು ದಾರಿ ಕಾಣಿಸ್ತೈತಲ್ವ, ಈ ದಾರಿಯಲ್ಲಿ ಹೋದರೆ ನಾವು ಕಾರಾಗಲಿ ಬಸ್ ಆಗಲಿ ಅಥವಾ ಬೈಕ್ ಆಗಲಿ ಮೇಲೆ ಗಂಟ ಹೋಗುತ್ತೆ ದೇವಸ್ಥಾನ ಪಕ್ಕದವರೆಗೂ. ಇಲ್ಲ ನಡ್ಕೊಂಡು ಹೋಗ್ಬೇಕು ಅಂದರೆ ಇಲ್ಲಿ ಮೆಟ್ಲಾಯ್ತಲ್ವ, ಇಲ್ಲಿ ಗಂಟ ಬಂದು ಗಾಡಿ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಮತ್ತು ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೋದು ಈಸಿಯಾಗಿ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದರೆ ಆದಷ್ಟು ಮೆಟ್ಲತ್ತಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾವು ಅಷ್ಟು ದೂರದಿಂದ ಬೈಕೆಲ್ಲ ಓಡಿಸ್ಕೊ ಬಂದಿರ್ತೀರಲ್ವ, ಸ್ವಲ್ಪ ಕಾಲುಗಳೆಲ್ಲ ಫ್ರೀ ಆಗುತ್ತೆ ಮೆಟ್ಲು ಹತ್ಕೊಂಡೋದ್ರೆ. ಬನ್ನಿ ಯಾವ ಥರ ಇರುತ್ತೆ ಮೆಟ್ಲು ಎಲ್ಲ ತೋರಿಸ್ತೀನಿ ನಿಮಗೆ, ನೋಡಿ ಒಂದು ಸಲ. ಆಮೇಲೆ ಮೆಟ್ಲು ಹತ್ಬೇಕಾ ಇಲ್ಲ ಬೈಕಲ್ಲಿ ಮೇಲೆ ಹೋಗ್ಬೇಕಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಮೆಟ್ಲು ಹತ್ಕೊ ಬಂದರೆ ನಮಗೆ ಅಲ್ಲಲ್ಲಿ ಈ ಥರ ಕುತ್ಕೊಳಕ್ಕೆ ಕಲ್ಲಲ್ಲಿ ಅಡ್ಜಸ್ಟ್ ಮಾಡಿದ್ದಾರೆ ನೋಡಿ.
ನಾವು ಅಲ್ಲಿಂದ ನಡ್ಕೊ ಬಂದಿದ್ರಿ ನೋಡಿ, ಹಿಂಗೆ ಹೋಗ್ಬೇಕು ಮೇಲೆ. ನಮಗೆ ಇಲ್ಲಿ ನೋಡಿ, ಮುಂಚೆ ಇಲ್ಲಿ ಬರ್ತೈತೆ ಅಂತ ನೋಡಿ ವೆಹಿಕಲ್ಸ್ ಎಲ್ಲ. ನಿಮ್ಗೆ ಇದು ದಾರಿ ಥರ ಏನು ಕಾಣಿಸ್ತೈತೆ, ಇಲ್ಲಿ ಬರ್ತೈತೆ ಅಂತೆ ಮುಂಚೆ. ಈಗ ಆ ಸೈಡ್ ಇಕ್ಬಿಟ್ಟಿದ್ದಾರೆ ದಾರಿ ಎಲ್ಲ ಮೇಲೆ ವೆಹಿಕಲ್ಸ್ ಹೋಗೋಕ್ಕೆ. ನೋಡಿ, ಬೈಕ್ ಎತ್ಕೊಬಂದು ಯಾರೋ ಇಲ್ಲಿ ಪಾರ್ಕ್ ಮಾಡಿದ್ದಾರೆ. ನಾವು ಈ ಮೆಟ್ಲು ಹತ್ಕೊಂಡು ಎಂಡಿಂಗ್ ಬರ್ತಿದ್ದಂಗೆ ನಮಗೆ ಇಲ್ಲಿ ಕ್ಷೇತ್ರ ಪಾಲಕ ಸಿಗ್ತಾರೆ. ಯಾರು? ಆಂಜನೇಯ ಸ್ವಾಮಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಆಂಜನೇಯ ಸ್ವಾಮಿ ನಿಕ್ಕಿದ್ದಾರೆ. ನಾವು ಇನ್ನು ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ಕಾಂಪೌಂಡ್ ಥರ ಕಾಣಿಸ್ತೈತಲ್ವ, ಇಲ್ಲಿಂದ ದೇವಸ್ಥಾನ ಕಾಂಪೌಂಡು. ನೋಡಿ, ಇಲ್ಲಿಂದ ಯಾವ ಥರ ಕಾಣಿಸುತ್ತೆ ದೇವಸ್ಥಾನ ಅಂತ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಇನ್ನೂ ಸ್ವಲ್ಪ ಒಳಗಡೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಈಗ ಹೋಗೋಣ. ನಮ್ಗೆ ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಲೆಫ್ಟ್ ಸೈಡು ಕಾಲಭೈರವೇಶ್ವರ ಸ್ವಾಮಿ ಇದ್ದಾರೆ ನೋಡಿ. ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಹೋಗ್ಬೇಕು ನಾವು. ನೋಡಿ, ಇಲ್ಲಿಂದ ನೋಡಿ ದೇವಸ್ಥಾನ ಯಾವ ಥರ ಕಾಣಿಸ್ತೈತೆ ಅಂತ, ಸೂಪರಾಗಿ ಕಾಣಿಸುತ್ತೆ ಇಲ್ಲಿಂದ ದೇವಸ್ಥಾನ. ಇಲ್ಲಿಂದ ಸ್ವಲ್ಪ ಒಳಗಡೆ ಬಂದರೆ ನೋಡಿ, ಇಲ್ಲಿ ಮೆಟ್ಲೈತಲ್ವ, ಮೆಟ್ಲ ಹತ್ರ ಈ ಥರ ಡಿಸೈನ್ ಮಾಡಿದ್ದಾರೆ. ಈ ಡಿಸೈನ್ ಬಂದು ಹಳೆ ಡಿಸೈನು, ಆದರೆ ಹೊಸ್ದಾಗಿ ಮಾಡಿದ್ದಾರೆ. ಇಲ್ಲಿ ಬಸವಣ್ಣ ಇದ್ದಾನೆ. ಬನ್ನಿ ಈಗ ಹೋಗೋಣ ಆಮೇಲೆ. ನಾನು ಇಲ್ಲಿ ನಂದಿ ನೋಡ್ತಾ ಇದ್ರೆ ನನಗೆ ಇಲ್ಲಿ ಆಂಜನೇಯ ಸ್ವಾಮಿ ಕಾಣಿಸಿದ್ರು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗೈತಲ್ವಾ ನೋಡಿ, ದರ್ಶನ ಮಾಡ್ಕೊಳ್ಳಿ. ಬನ್ನಿ ಈಗ ಶಿವಪ್ಪನ ದರ್ಶನ ಮಾಡಿಕೊಂಡು ಬರೋಣ. ನಮಗೆ ಈ ದೇವಸ್ಥಾನದಲ್ಲಿ ಗಣಪತಿ ಮತ್ತು ಶಿವಪ್ಪನು ಮತ್ತು ಗಿರಿಜಾಂಬ ದೇವಿ ಇರ್ತಾಳೆ. ನಾವು ಹೋಗ್ತಾ ಲೆಫ್ಟ್ ಸೈಡು ನಮಗೆ ಗಣೇಶ ಸಿಗ್ತಾನೆ. ಮೊದಲಿಗೆ ಗಣೇಶನ ದರ್ಶನ ಮಾಡಿಕೊಂಡು ಆಮೇಲೆ ಶಿವಪ್ಪನ ದರ್ಶನ ಮಾಡಿಕೊಂಡು, ಶಿವಪ್ಪನ ದರ್ಶನ ಮಾಡ್ಕೊಂಡು ಬರಬೇಕಾದ್ರೆ ನಮಗೆ ಆ ಸೈಡು ಗಿರಿಜಾಂಬ ಸಿಗ್ತಾಳೆ. ಆಯಮ್ಮನ ದರ್ಶನ ಮಾಡಿಕೊಂಡು ಆಚೆ ಹೋಗ್ಬೇಕು. ನೋಡಿ, ಮೊದಲಿಗೆ ಗಣೇಶನ ದರ್ಶನ ಮಾಡಿಕೊಂಡು ಹೋಗೋಣ. ಬನ್ನಿ ಈಗ ಶಿವಪ್ಪನ ದರ್ಶನ ಮಾಡ್ಕೊಳ್ಳೋಣ. ಇಲ್ಲಿ ಜನಗಳಿರೋದ್ರಿಂದ ಕ್ಯಾಮ್ರಾ ಆ ಕಡೆ ತೋರಿಸ್ದಿರ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ಈಗ ಎಲ್ಲರೂ ಹೋದರು, ಈಗ ದರ್ಶನ ಮಾಡ್ಕೊಳ್ಳಿ. ಬೆಟ್ಟದ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ.
ಬನ್ನಿ ಈಗ ಹೋಗೋಣ. ನೋಡಿ, ಇಲ್ಲಿ ಬಂದು ಗಿರಿಜಾಂಬ ದೇವಿ. ನೋಡಿ, ಆ ಕಡೆ ಗಣೇಶನಿಗೂ ಸೇಮ್ ಇದೇ ಥರ ದೇವಸ್ಥಾನ ಮಾಡಿದ್ದಾರೆ. ಆದರೆ ಅದು ತೋರ್ಸೋಕ್ಕಾಗಿರಲಿಲ್ಲ ಅವಾಗೆ ಜನಗಳಿದ್ದಿದ್ದಕ್ಕೆ. ನೋಡಿ, ಗಿರಿಜಾಂಬ ದೇವಿ ದರ್ಶನ ಮಾಡ್ಕೊಳ್ಳಿ, ಆಚೆ ಹೋಗಿ ಮಾತಾಡ್ಕೊಳ್ಳೋಣ. ನಾವು ದರ್ಶನ ಮಾಡಿಕೊಂಡು ಆಚೆ ಬರ್ತಿದ್ದಂಗೆ ಇಲ್ಲಿ ನೋಡಿ, ಸ್ತಂಭದ ಮೇಲೆ ದೇವಿ ವಿಗ್ರಹ ಕೆತ್ತನೆ ಮಾಡಿದ್ದಾರೆ. ಎಲ್ಲ ಕೆತ್ತನೆಗಳು ಹೊಸದಾಗಿ ಮಾಡಿರೋವೆ, ಆದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮತ್ತು ಹಳೆ ದೇವಸ್ಥಾನ ನೋಡಿ, ಇಲ್ಲಿ ಬೆಟ್ಟದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಹಳೆ ದೇವಸ್ಥಾನ. ಮುಂಚೆ ಈ ದೇವಸ್ಥಾನ ಚಿಕ್ಕದೊಂದೇ ಇದ್ದಿದ್ದು, ಈಗ ದರ್ಶನ ಮಾಡ್ಕೊ ಬಂದ್ರಲ್ವ ದೊಡ್ಡ ದೇವಸ್ಥಾನ, ಅದು ಆಮೇಲೆ ಕಟ್ಟಿರೋದು. ಇಲ್ಲಿ ದರ್ಶನ ಮಾಡಿಕೊಂಡು ನಾವು ಆ ದೇವಸ್ಥಾನ ಮೇಲೆ ಇರುವಂಥ ಕೆತ್ತನೆ ತೋರಿಸಿ ನೋಡಿ ಯಾವ ಥರ ಇರುತ್ತೆ ಅಂತ. ಇಷ್ಟೊಂದು ಪ್ರಶಾಂತವಾಗಿರುವಂಥ ದೇವಸ್ಥಾನ ಮತ್ತು ಇಷ್ಟೊಂದು ಅದ್ಭುತವಾಗಿರುವಂಥ ದೇವಸ್ಥಾನವನ್ನು ಇದುವರೆಗೂ ಯಾರೂ ವಿಡಿಯೋ ಮಾಡಿಲ್ಲ, ಯಾಕೆ ಅಂತ ಗೊತ್ತಾಗಿಲ್ಲ. ಈ ದೇವಸ್ಥಾನದ ಬಗ್ಗೆ ಕೆಲವರು ವಿಡಿಯೋಗಳು ಮಾಡಿದ್ದಾರೆ, ಅದು ಶಾರ್ಟ್ ವಿಡಿಯೋಗಳು ಮಾಡಿದ್ದಾರೆ. ಸಂಪೂರ್ಣವಾಗಿ ಮಾಹಿತಿ ಯಾವುದು ವಿಡಿಯೋದಲ್ಲೂ ಕೊಟ್ಟಿಲ್ಲ, ತೋರಿಸಿಲ್ಲ. ಆದ್ದರಿಂದ ನಾವು ಈ ವಿಡಿಯೋ ಮಾಡ್ತಾ ಇದ್ದೀರಿ. ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾವು ಈ ಕೆತ್ತನೆಗಳೆಲ್ಲ ನೋಡಿಕೊಂಡು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥ ಇದು ತೋರ್ಸೋಕೆ ಹೋಗ್ತಾ ಇದ್ದೀರಿ ನಿಮಗೆ. ನೋಡಿ, ದೇವಸ್ಥಾನ ಹಂಗಿರುತ್ತೆ. ನಾವು ಈ ಕಡೆ ಬರಬೇಕಾಗುತ್ತೆ ಸೈಡ್ಗೆ ಬಂದರೆ ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ ಕಾಣಿಸುತ್ತೆ, ತೋರಿಸ್ತೀನಿ ಬನ್ನಿ ಅದೇನು ಅಂತ. ನೋಡಿ, ಬೈಕೆಲ್ಲ ತಗೊಬಂದರೆ ನಾವು ಇಲ್ಲಿ ಗಂಟ ತಗೋ ಬರ್ಬೋದು. ನೋಡಿ, ಈ ಥರ ಹಳ್ಳಗಳು ಎರಡಿದಾವೆ ಇಲ್ಲಿ. ಇವು ಬಂದು ತುಂಬ ಆಳ ಇದೆ ಅಂತ ಹೇಳ್ತಾರೆ. ಇದುವರೆಗೂ ಎಷ್ಟು ಆಳ ಐತೆ ಅಂತ ಯಾರು ಹೇಳಿಲ್ಲ. ನೋಡಿ, ಅಲ್ಲೊಂದು ಕಾಣಿಸ್ತೈತಲ್ವಾ ಆ ಮಂಟಪದ ಥರ, ಅಲ್ಲೊಂದು ಐತೆ ಸೇಮ್ ಇದೇ ಥರ. ತೋರಿಸ್ತೀನಿ ಬನ್ನಿ ಈಗ ಅಲ್ಲಿ. ನೋಡಿ, ಸೇಮ್ ಅಲ್ಲಿದ್ದಂಗೆ ಸೇಮ್ ಇಲ್ಲೂ ಐತೆ ನೋಡಿ. ತುಂಬ ಆಳ ಐತಂತೆ ಇವು. ನೋಡಿ, ಮತ್ತೆ ಇಲ್ಲೊಂದು ಕುಂಟೆ ಥರ ಈಗ ಮಾಡ್ಕೊಂಡಿದ್ದಾರೆ, ಈಗೀಗ, ಮುಂಚೆ ಇದು ಇರಿಲ್ಲ. ನೋಡಿ, ಹೋಗಿ ಬರೋಕ್ಕೆಲ್ಲ ದಾರಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನೋಡಿ, ಬೈಕಲ್ಲಿ ಬಂದರೆ ಹಿಂಗೆ ಹೋಗ್ಬೋದು ಈಸಿಯಾಗಿ.
ಇಲ್ಲಿಂದ ನೋಡೋಕೆ ವ್ಯೂ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಈಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮಗೆ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.